ವೀಕ್ಷಕರೇ ನಮಸ್ಕಾರ, ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. pm kisan samman nidhi yojana ಬಗ್ಗೆ ಮತ್ತೊಂದು ಬಿಗ್ ಅಪ್ಡೇಟ್ ಅನ್ನು ಬಂದಿದೆ. ಹೌದು, pm kisan ಯೋಜನೆ ಹಣ ಆರು ಸಾವಿರ ಬದಲು ಒಂಬತ್ತು ಸಾವಿರ ರೂಪಾಯಿ ಹೆಚ್ಚಳ ಆಗುವ ಸಾಧ್ಯತೆ ಇದೆಯಾ? ಒಂಬತ್ತು ಸಾವಿರ ರೂಪಾಯಿ ಸಿಗಲಿ ಎಂದು ಸುದ್ದಿ ಕೇಳಿ ಬರ್ತಾ ಇದೆ. ಹೌದು, ಇದು ನಿಜಾನ ಅಥವಾ ಸುಳ್ಳ? ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಹಾಗೆ ಯಾರಿಗೆಲ್ಲ pm kisan ಹಣ ಜಮಾ ಆಗಿಲ್ಲ ಅವರು ಈ ಕೆಲಸವನ್ನ ತಪ್ಪದೆ ಮಾಡಲೇಬೇಕು, ಇಲ್ಲ ಅಂತಂದ್ರೆ ನಿಮಗೆ ಹಣ ಜಮಾ ಆಗುವುದಿಲ್ಲ. ಹಾಗಾದ್ರೆ ಎಷ್ಟು ಹೆಚ್ಚಳವಾಗಲಿದೆ, ಹೆಚ್ಚಳವಾದರೆ ಯಾವೆಲ್ಲ ರೈತರಿಗೆ ಸಿಗಲಿದೆ ಎಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. pm kisan ಯೋಜನೆಗೆ ಬಜೆಟ್ ಬೂಸ್ಟ್. ಹೌದು, ಆರು ಸಾವಿರ ಬದಲು ಒಂಬತ್ತು ಸಾವಿರ ರೂಪಾಯಿ ಸಹಾಯಧನ ಸಾಧ್ಯತೆ, ರೈತರ ಖಾತೆಗೆ ಹೆಚ್ಚಿನ ನೆರವು ಬರಲಿದೆ. ಹೌದು, ನಮಸ್ಕಾರ ಗೆಳೆಯರೇ, ಕೃಷಿ ಕ್ಷೇತ್ರದಲ್ಲಿ ರೈತರ ಜೀವನವು ಮಳೆ, ಬೆಳೆ ಮತ್ತು ವೆಚ್ಚಗಳ ಏರಿಳಿತಗಳು ನಡೆಯುತ್ತಿದ್ದರೂ ಏರಿಳಿತಗಳ ನಡುವೆ ನಡೆಯುತ್ತಿದ್ದರೂ ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಸಹಾಯಗಳು ಅವರಿಗೆ ಬೆಂಬಲವಾಗುತ್ತಿವೆ. ಡಿಸೆಂಬರ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂದಿನ ಹಣಕಾಸು ವರ್ಷದ ಬಜೆಟ್ ಸಿದ್ಧತೆಯಲ್ಲಿ ಒಂದು ಶುಭ ಸಂಕೇತ ಹೊರಬಂದಿದೆ. pm kisan samman nidhi ಯೋಜನೆಯಲ್ಲಿ ವಾರ್ಷಿಕ ಸಹಾಯವನ್ನು ಈಗಿನ ಆರು ಸಾವಿರದಿಂದ ಒಂಬತ್ತು ಸಾವಿರಕ್ಕೆ ಹೆಚ್ಚಿಸುವ ಸಾಧ್ಯತೆ ಹೆಚ್ಚಾಗಿದೆ. ನೀತಿ ಆಯೋಗದ ಸಭೆಗಳು, ರಾಜ್ಯ ಪ್ರತಿನಿಧಿಗಳ ಚರ್ಚೆಗಳು ಮತ್ತು ಕೃಷಿ ಸಂಬಂಧಿತ ಹಂತಗಳಲ್ಲಿ ಈ ವಿಷಯ ಚುರುಕಾಗುತ್ತಿದ್ದು, ಫೆಬ್ರವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ ಮಂಡನೆಯಲ್ಲಿ ಘೋಷಣೆಯಾಗುವ ನಿರೀಕ್ಷೆ ಇದೆ. ಇದು ದೇಶದ ಹನ್ನೊಂದು ಕೋಟಿ ರೈತರಿಗೆ ದೊಡ್ಡ ಆರ್ಥಿಕ ಆಸರೆಯಾಗಲಿದ್ದು, ಏರಿಕೆ ವೆಚ್ಚಗಳ ನಡುವೆ ಅವರ ಅವರ ಜೀವನವನ್ನ ಸುಧಾರಿಸುತ್ತದೆ. ಈ ವಿಡಿಯೋದ ಮೂಲಕ ಹೆಚ್ಚಳದ ಕಾರಣಗಳು ಈ ರೀತಿವೆ, ಪ್ರಯೋಜನಗಳು, ಅರ್ಜಿ ಸ್ಟೇಟಸ್ ಚೆಕ್ ಮಾಡುವ ವಿಧಾನಗಳು ಮತ್ತು ಭವಿಷ್ಯದ ನಿರೀಕ್ಷೆಯನ್ನ ಸರಳವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯು ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇದು ಜಾರಿಗೆ ತರಲಾಗಿದೆ. ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಎರಡು ಹೆಕ್ಟರ್ಗಿಂತ ಕಡಿಮೆ ಜಮೀನು ಹೊಂದಿರುವವರು ಈ ಯೋಜನೆಯನ್ನು ಪಡೆಯಬಹುದು. ನೇರ ಆರ್ಥಿಕ ನೆರವು ನೀಡುವ ದೊಡ್ಡ ಯೋಜನೆ ಆಗಿದೆ. ಈಗಾಗಲೇ ಎರಡು ಪಾಯಿಂಟ್ ಎಂಟು ಲಕ್ಷ ಕೋಟಿಗೂ ಹೆಚ್ಚು ಹಣ ವಿತರಿಸಲಾಗಿದ್ದು, ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರಂತೆ ಆರು ಸಾವಿರ ರೂಪಾಯಿಯನ್ನ ಒಟ್ಟು ಜಮಾ ಮಾಡಲಾಗುತ್ತದೆ. ಇದು ಬೀಜ, ಗೊಬ್ಬರ, ಡೀಸೆಲ್ ಮತ್ತು ಕೃಷಿ ಸಾಧನಗಳ ವೆಚ್ಚಕ್ಕೆ ನೆರವಾಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯದ ಒಳಗೆ ಹನ್ನೊಂದು ಪಾಯಿಂಟ್ ಐದು ಕೋಟಿ ರೈತರು ಈ ಯೋಜನೆ ಪಡೆಯುತ್ತಿದ್ದಾರೆ. ಇದರಿಂದ ಕೃಷಿ ಉತ್ಪಾದನೆಗೆ ಐದರಿಂದ ಏಳು ಪರ್ಸೆಂಟ್ ಹೆಚ್ಚಾಗಲಿದೆ. ಆದರೆ ಕಳೆದ ಆರು ವರ್ಷಗಳಲ್ಲಿ ಸಹಾಯ ಮೊತ್ತದಲ್ಲಿ ಬದಲಾವಣೆ ಇಲ್ಲದಿದ್ದರಿಂದ ರೈತ ಸಂಘಟನೆಗಳು ಹೆಚ್ಚಳಕ್ಕೆ ಒತ್ತಡ ಹೇರುತ್ತಿವೆ. ಈ ಬಾರಿ ಬಜೆಟ್ನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ನಲ್ಲಿ ಒಂಬತ್ತು ಸಾವಿರ ಸಹಾಯಧನ ಸಾಧ್ಯತೆ ಸಿಗಲಿದೆ ಎಂದು ಹೇಳಲಾಗ್ತಾ ಇದೆ. ಹೌದು, ಮುಂದಿನ ಹಣಕಾಸು ವರ್ಷದ ಬಜೆಟ್ ಸಿದ್ಧತೆಯಲ್ಲಿ ಅಂದ್ರೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರ ಮಂಡನೆಯಲ್ಲಿ pm kisan ಹೆಚ್ಚುವರಿ ನೆರವು ಚರ್ಚೆ ಆಗಲಿದೆ. ನೀತಿ ಆಯೋಗದ ಸಭೆಗಳಲ್ಲಿ ರಾಜ್ಯಗಳ ಪ್ರತಿನಿಧಿಗಳು ಮತ್ತು ಕೃಷಿ ಸಂಸ್ಥೆಗಳು ಆರು ಸಾವಿರದಿಂದ ಒಂಬತ್ತು ಸಾವಿರಕ್ಕೆ ಹೆಚ್ಚಿಸುವ ಪ್ರಸ್ತಾಪ ಮಂಡಿಸಿದ್ದಾರೆ. ಇದಕ್ಕೆ ಮುಖ್ಯ ಕಾರಣಗಳು ಈ ರೀತಿವೆ. ಏರಿಸುತ್ತಿರುವ ವೆಚ್ಚಗಳು. ಹೌದು, ರಾಸಾಯನಿಕ ಗೊಬ್ಬರ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ದುಬಾರಿಯಾಗಿದ್ದು, ಬೀಜದ ಬೆಲೆ ಹದಿನೈದು ಪರ್ಸೆಂಟ್ ಹೆಚ್ಚಳವಾಗಿದೆ. ಡೀಸೆಲ್ ಬೆಲೆ ಲೀಟರ್ಗೆ ತೊಂಬತ್ತು ರೂಪಾಯಿ ಆಗಿದೆ. ಇದರಿಂದ ರೈತರ ಲಾಭ ನಲವತ್ತು ಪರ್ಸೆಂಟ್ ಕಡಿಮೆಯಾಗಿದೆ. ಹಣದುಬ್ಬರ ಪರಿಣಾಮ. ಹೌದು, ಐದರಿಂದ ಆರು ಪರ್ಸೆಂಟ್ ಏರಿಕೆಯೊಂದಿಗೆ ಆರು ಸಾವಿರ ಸಹಾಯಧನ ಮೌಲ್ಯ ಕಡಿಮೆಯಾಗಿದೆ. ಹೆಚ್ಚಳದಿಂದ ರೈತರ ಖರೀದಿ ಶೇಕಡ ಐವತ್ತರಷ್ಟು ಸುಧಾರಣೆ ಸಾಧ್ಯವಾಗುತ್ತದೆ. ರೈತ ಸಂಘಟನೆಗಳು ಒತ್ತಾಯ ಹೇರುತ್ತಿವೆ. ಹೌದು, ಭಾರತೀಯ ಕಿಸಾನ್ ಯೂನಿಯನ್ ಮತ್ತು ಇತರ ಸಂಘಟನೆಗಳು ಹೆಚ್ಚಳಕ್ಕೆ ಒತ್ತಾಯಿಸಿದ್ದಾರೆ. ರಾಜಕೀಯ ನಿರ್ಧಾರ. ಹೌದು, ಎರಡ್ ಸಾವಿರದ ಇಪ್ಪತ್ತು ಚುನಾವಣಾ ವಾಗ್ದಾನಗಳಂತೆ ಬಜೆಟ್ನಲ್ಲಿ ಕೃಷಿ ಕ್ಷೇತ್ರಕ್ಕೆ ಎರಡು ಪಾಯಿಂಟ್ ಐದು ಲಕ್ಷ ಕೋಟಿವರೆಗೆ ಭಾಗಿಯಾಗಿ ಇದು ಸಾಧ್ಯವಾಗಲಿದೆ. ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.